ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯ ಕೊಟ್ಟಿರೋ ಅಡ್ರೆಸ್ಸಿಗೆ ಊಟನ ತೆಗೆದುಕೊಂಡು ಹೋಗ್ತಾಳೆ. ಇದೇನಿದು, ಮನೆಯಲ್ಲಿ ಫಂಕ್ಷನ್ ಇದೆ ಅಂತ ಹೇಳಿದ್ರು, ಇಲ್ಲಿ ನೋಡಿದ್ರೆ ಯಾರೂ ಕಾಣಿಸ್ತಿಲ್ವಲ್ಲ, ಬೆಲ್ ಮಾಡಿ ನೋಡ್ತೀನಿ ಅಂತ ಮನೆ ಡೋರ್ ಬೆಲ್ ಮಾಡ್ತಾಳೆ. ಎಷ್ಟೇ ಬೆಲ್ ಮಾಡಿದ್ರೂ ಯಾರೂ ಡೋರ್ ತೆಗೆಯೋದಿಲ್ಲ. ಯಾರೂ ಮನೇಲಿ ಇಲ್ವಾ, ಇದೇ ಲೊಕೇಶನ್ ಕಳಿಸಿದ್ರು ಅಲ್ವಾ, ಒಂದ್ಸಲ ಫೋನ್ ಮಾಡಿ ವಿಚಾರಿಸ್ತೀನಿ ಅಂತ ಕಾಲ್ ಮಾಡ್ತಾಳೆ. ಆರ್ಡ್ರ್ ಕೊಟ್ಟವಳು ಮನೆ ಒಳಗೆ ಇರ್ತಾಳೆ. ಕಾಲ್ ರಿಸೀವ್ ಮಾಡಿ ಹೇಳಿ ಮೇಡಮ್ ಅಂತ ಹೇಳ್ತಾಳೆ. ನೀವು ಕೊಟ್ಟಿರುವ ಆರ್ಡರ್ ತೊಗೊಂಡು ಬಂದಿದ್ದೀನಿ, ಆದರೆ ಮನೆ ಹತ್ತಿರ ಯಾರೂ ಕಾಣಿಸ್ತಿಲ್ಲ, ಎಷ್ಟೇ ಡೋರ್ ಬೆಲ್ ಮಾಡಿದರೂ ಯಾರೂ ಡೋರ್ ತೆಗಿತಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ ಫ್ರೆಂಡ್, ಅಯ್ಯೋ ಸಾರಿ, ನಿಮಗೆ ಹೇಳೋದೇ ಮರ್ತುಬಿಟ್ಟೆ, ಯಾವುದೋ ಎಮರ್ಜೆನ್ಸಿ ಅಂತ ಈವೆಂಟ್ ಕ್ಯಾನ್ಸಲ್ ಆಯಿತು, ನೀವು ಮಾಡಿರೋ ಫುಡ್ ನನಗೆ ಬೇಡ, I am sorry ಅಂತ ಕಾಲ್ ಕಟ್ ಮಾಡ್ತಾಳೆ. ಆಗ ಭಾಗ್ಯ, ಅಯ್ಯೋ ಮುಂದೆ ಏನು ಮಾಡೋದು, ಗುಂಡನ ಫೀಸ್ ಹೇಗೆ ಕಟ್ಟಲಿ ಅಂತ ಅಲ್ಲೇ ಅಳ್ತಾ ಕುತ್ಕೊಂಡ್ಬಿಡ್ತಾಳೆ. ಆದರೆ ಶ್ರೇಷ್ಠ ಫ್ರೆಂಡ್ ಶ್ರೇಷ್ಠಗೆ ವಿಡಿಯೋ ಕಾಲ್ ಮಾಡಿ ಭಾಗ್ಯ ಹೇಳ್ತಿರೋದನ್ನು ತೋರಿಸ್ತಾಳೆ. ಅಯ್ಯೋ ದೇವರೇ, ನಾನು ಏನು ಅಂದ್ಕೊಂಡೆ ಬಂದೆ, ಆದರೆ ಇಲ್ಲಿ ನೋಡಿದ್ರೆ ಏನೇನೋ ಆಗೈತಲ್ಲ, ಏನು ಮಾಡಲಿ ನಾನು, ಗುಂಡನ ಸ್ಕೂಲ್ ಫೀಸ್ ಕಟ್ಟೋಕೆ ತಡ ಆಗ್ತಿದೆಯಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ತಾಂಡವ್ ಗುಂಡನ ಸ್ಕೂಲ್ಗೆ ಬರ್ತಾನೆ. ನಮಸ್ಕಾರ, ನಾನು ತನ್ಮಯ್ ಫಾದರ್ ತಾಂಡವ್ ಅಂತ. ಅವನು ಸ್ಕೂಲ್ ಫೀಸ್ ಕಟ್ಟೋಕೆ ಇವತ್ತು ಲಾಸ್ಟ್ ಡೇಟ್ ಅಂತ ಮೆಸೇಜ್ ಬಂದಿತ್ತು, ಅದಕ್ಕೆ ಕಟ್ಟೋಕೆ ಅಂತ ಬಂದೆ. ಒಂದು ನಿಮಿಷ ಇರಿ ಸರ್, ಓಕೆ ಚೆಕ್ ಮಾಡ್ತೀನಿ ಅಂತ ಮೇಡಮ್ ಹೇಳ್ತಾರೆ. ಅದಕ್ಕೆ ಈ ಕಡೆ ತಾಂಡವ್ ಮನಸ್ಸಲ್ಲಿ ಏನೋ ಭಾಗ್ಯ ತನ್ನ ಮುಂದೆ ನನಗೆ ಚಾಲೆಂಜ್ ಮಾಡ್ತೀಯಾ, ಇವತ್ತು ನಾನು ನನ್ನ ಹನಿ ಕೊಟ್ಟಿರೋ ಡೋಸ್ಗೆ ಫೀಸ್ ಬಿಡು, ಎರಡು ಅಗಳು ಅನ್ನ ತಿನ್ನೋಕ್ಕೂ ನಿನಗೆ ಆಗಲ್ಲ, ನಿನ್ನ ಕೈಲಿ ಏನೂ ಸಾಧ್ಯ ಇಲ್ಲ, ನೀನು ಫೀಸ್ ಕಟ್ತೀಯಾ ಚಾನ್ಸೇ ಇಲ್ಲ, ಈ ಸಲ ನನ್ನ ಮುಂದೆ ಸೋತು ಮಂಡಿ ಊರೇ ಊರ್ತೀಯ ಅಂತ ಅನ್ಕೋತಾನೆ. ಅಷ್ಟರಲ್ಲಿ ತನ್ಮಯ್ ಬಂದು ಪಪ್ಪ ಅಂತ ಕರೀತಾನೆ. ತನ್ಮಯ್ ನೀನು ಏನು ಇಲ್ಲಿ, ಕ್ಲಾಸಿಗೆ ಹೋಗು ಅಂತಾನೆ. ಅದಕ್ಕೆ ತನ್ಮಯ್ ನನ್ನ ಕ್ಲಾಸ್ ಮುಗೀತು, ಇನ್ನು ಯಾವ ಕ್ಲಾಸು ಇಲ್ಲ ಅಂತ ಹೇಳ್ತಾನೆ. ಸರಿ, ನೀನು ಅಲ್ಲೇ ಫ್ರೆಂಡ್ಸ್ ಜೊತೆ ಇರು, ನಾನು ನಿನ್ನ ಫೀಸ್ ಕಟ್ಟಿ ಬರ್ತೀನಿ ಅಂತಾನೆ. ಆಗ ತನ್ಮಯ್ ಸ್ಕೂಲ್ ಮಿಸ್, ನೀವು ಸರ್ ನೀವು ಸ್ಕೂಲ್ ಫೀಸ್ ಕಟ್ಟೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ತಾಂಡವ್ ಏನು ಕಟ್ಟೋದು ಬೇಡವಾ ಯಾಕೆ ಅಂತ ತಾಂಡವ್ ಕೇಳ್ತಾನೆ. ಅದಕ್ಕೆ Tanmay miss, Tanmay school fees already pay ಆಗಿದೆ ಸರ್ ಅಂತ ಹೇಳ್ತಾರೆ. ಅದಕ್ಕೆ ತಾಂಡವ್ ಫೀಸ್ ಪೇ ಆಗಿದೆಯಾ, ಯಾರು ಕಟ್ತಾರೆ ಅಂತ ಕೇಳ್ತಾನೆ. ಅದಕ್ಕೆ ಮಿಸ್, ಇಲ್ಲ ಸರ್, ಆಲ್ರೆಡಿ ರೆಕಾರ್ಡ್ಸ್ನಲ್ಲಿ ಇದೆ, ಇನ್ಫ್ಯಾಕ್ಟ್ ಇವತ್ತೇ ಫೀ ಕಟ್ಟಿರೋದು ಅಂತ ಹೇಳ್ತಾರೆ. ಅದಕ್ಕೆ ತಾಂಡವ್ ಎದ್ದು ಹೊರಗೆ ಹೋಗ್ತಾನೆ. ಅವನ ಹಿಂದೆ ತನ್ಮಯ್ ಕೂಡ ಹೋಗ್ತಾನೆ. ಒಂದು ಕಡೆ ನಿಂತು ಸ್ಕೂಲ್ ಫೀಸ್ ಕಟ್ಟಿದ್ದು ಯಾರು ಅಂತ ಯೋಚನೆ ಮಾಡ್ತಿರ್ತಾನೆ. ಆ ಎಮ್ಮೆ ಏನಾದರೂ ಕಟ್ಟಿದ್ಲಾ, ತಿನ್ನೋಕೆ ಗತಿ ಇಲ್ಲ, ಇನ್ನು ಅವಳೇನು ಕಟ್ತಾಳೆ ಅಂತ ಯೋಚನೆ ಮಾಡ್ತಾನೆ. ಆಗ ಫೀಸ್ ಕಟ್ಟಿರೋದು ಗುಂಡಣ್ಣನ ಅಮ್ಮ ಈ ಭಾಗ್ಯ ಅಂತ ಭಾಗ್ಯ ಹೇಳ್ತಾಳೆ. ಆಗ ತಾಂಡವ್ ಹಿಂದೆ ತಿರುಗಿ ನೋಡ್ತಾನೆ. ತಾಂಡವ್ಗೆ ಶಾಕ್ ಆಗುತ್ತೆ. ಆಗ ಭಾಗ್ಯ ಆರ್ಡ್ರ್ ಕೊಟ್ಟವರು ಮನೆ ಹತ್ತಿರ ಕೂತ್ಕೊಂಡು ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಿರ್ತಾಳೆ. ಒಂದು ಕೆಲಸ ಮಾಡ್ತೀನಿ, ಸ್ಕೂಲಲ್ಲಿ ಹೋಗಿ ನಾನೇ ಮಾತಾಡ್ತೀನಿ, ಸ್ವಲ್ಪ ಸಮಯ ಕೊಡು ಅಂತ ಕೇಳ್ತೀನಿ, ಹಾಗೆ ಮಾಡ್ತೀನಿ ಅಂತ ಹೋಗ್ತಿರ್ತಾಳೆ. ಮನೆ ಒಳಗಡೆಯಿಂದ ಏನೋ ಸೌಂಡ್ ಆಗುತ್ತೆ. ಆಗ ಭಾಗ್ಯ ಏನೋ ಅನುಮಾನ ಬರುತ್ತೆ. ಮತ್ತೆ ಮನೆ ಹತ್ತಿರ ಬಂದು ನೋಡ್ತಾಳೆ. ಶ್ರೇಷ್ಠ ಫ್ರೆಂಡ್, ಏನೋ ಎಡವಟ್ಟು ಮಾಡಿಕೊಂಡೆ ನಾನು, ಕೊನೆ ಟೈಮಲ್ಲಿ ಹೀಗಾಯಿತು, ಅವಳಿಗೆ ಏನಾದರೂ ಗೊತ್ತಾಯ್ತಾ ಅಂದರೆ ಅಷ್ಟೇ ನನ್ನ ಕತೆ ಅಂತ ಅನ್ಕೋತಾಳೆ. ಈ ಕಡೆ ಭಾಗ್ಯ ಕಿಟಕಿ ಹತ್ತಿರ ಬಂದು ನೋಡ್ತಾಳೆ, ಏನೂ ಕಾಣಿಸದೆ ಹಾಗೆ ಹೋಗ್ತಾಳೆ. ಶ್ರೇಷ್ಠ ಫ್ರೆಂಡ್ ಫೈನಲಿ ಹೋದ್ಲು, ಹೋಗಿದ್ದಳೋ ಇಲ್ವೋ ಒಂದ್ಸಲ ಚೆಕ್ ಮಾಡ್ಕೋತೀನಿ ಅಂತ ಹೊರಗಡೆ ಬಂದು ನೋಡ್ತಾಳೆ. ಅವಳು ಹೋದ್ಲಂತ ಒಳಗಡೆ ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಭಾಗ್ಯ ಬಂದು ಕಣ್ಮುಂದೆ ನಿಂತ್ಕೋತಾಳೆ. ಶ್ರೇಷ್ಠ ಫ್ರೆಂಡಿಗೆ ಶಾಕ್ ಆಗುತ್ತೆ. ಏನು ಮೇಡಮ್, ನಾನು ಹೊರಟೋದೆ ಅಂತ ಅಂದ್ಕೊಂಡ್ರಾ ಹೇಗೆ ಅಂತ ಭಾಗ್ಯ ಕೇಳ್ತಾಳೆ. ಅದಕ್ಕೆ ಶ್ರೇಷ್ಠ ಫ್ರೆಂಡ್, ನೀ ಏನು ಮಾಡ್ತಾ ಇದೀಯಾ ಇಲ್ಲಿ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಅಯ್ಯೋ ನೀವೇ ಹೀಗೆ ಹೇಳಿದರೆ ಹೇಗೆ, ನೀವೇ ಹೇಳಿದ್ದಕ್ಕೆ ತಾನೇ ನಾನು ಬಂದಿದ್ದು ಅಂತ ಅವಳ ಹತ್ತಿರ ಬಂದು, ಯಾಕೆ ಮೇಡಮ್ ಮನೆಯಲ್ಲಿ ಇದ್ಕೊಂಡು ಇಲ್ಲ ಅಂತ ಸುಳ್ಳು ಹೇಳಿದ್ರಿ ಅಂತ ಕೇಳ್ತಾಳೆ. ಅದು ನಾನು ಹೊರಡೋಣ ಅಂತ ಇದ್ದೆ ಅಷ್ಟೇ ಅಂತ ಶ್ರೇಷ್ಠ ಫ್ರೆಂಡ್ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಹೋಗೋಣ ಅಂತ ಇದ್ದರೆ ಆದರೆ ಹೋಗಿರಲಿಲ್ಲ ಅಲ್ವಾ, ಮತ್ತ್ಯಾಕೆ ಕಳ್ಳರ ಥರ ಆಡ್ತಿದ್ದೀರಿ ನನ್ನ ಮಗನ ಸ್ಕೂಲ್ ಫೀಸ್ಗೆ ಅಂತ ಎಲ್ಲ ಎತ್ತಿಟ್ಟಿದ್ರಲ್ಲಿ ನಿಮ್ಮ ಮನೆಗೆ ಅಡುಗೆ ಮಾಡ್ಕೊಂಡು ಬಂದೆ, ಯಾಕೆ ಹೀಗೆ ಮಾಡಿದ್ರಿ ಮೇಡಮ್, ಯಾಕೆ ಹೀಗೆ ಮಾಡಿದ್ರಿ ಅಂತ ಜೋರಾಗಿ ಕಿರಿಚಿ ಕೇಳ್ತಾಳೆ. ಅದಕ್ಕೆ ಶ್ರೇಷ್ಠ ಫ್ರೆಂಡ್ಗೆ ಗಾಬರಿ ಆಗುತ್ತೆ. ಈ ಕಡೆ ಭಾಗ್ಯ, ತಾಂಡವರೇ ಅವ್ರು ಯಾಕೆ ಹಾಗೆ ಮಾಡಿದ್ರು ಗೊತ್ತಾ ನಿಮಗೆ? ಇದ್ರ ಹಿಂದೆ ಒಂದು ಕೆಟ್ಟ ಕೈ ಇತ್ತು. ಆ ಕೆಟ್ಟ ಕೈಗೆ ನಾನು ಸೋಲ್ಬೇಕು ಅಂತ ತುಂಬಾ ಆಸೆ ಇತ್ತು. ಆ ಕೆಟ್ಟ ಕೈ ಯಾವುದು ಅಂತ ಗೊತ್ತಾ ತಾಂಡವರೇ ಅಂತ ಕೇಳ್ತಾಳೆ ಭಾಗ್ಯ. ಅದಕ್ಕೆ ಗುಂಡಣ್ಣ, ಯಾರಮ್ಮ ಅದು ಹೇಳಮ್ಮ, ನನಗೆ ಎಕ್ಸೈಟ್ಮೆಂಟ್ ತಡ್ಕೊಳ್ಳೋಕೆ ಆಗ್ತಿಲ್ಲ, ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ನೋಡ್ದಂಗೆ ಆಗ್ತಿದೆ ಅಂತ ಹೇಳ್ತಾನೆ. ಅದಕ್ಕೆ ಭಾಗ್ಯ ಶ್ರೇಷ್ಠ ಶ್ರೇಷ್ಠ ಅಂತ ಕೂಗ್ತಾ ಶ್ರೇಷ್ಠ ಮನೆಗೆ ಬರ್ತಾಳೆ. ಏ ಮನೆ ಹಾಳಿ, ನನ್ನ ಜೀವನ ಇನ್ನೂ ಏನೇನು ಮಾಡಬೇಕು ಅಂದ್ಕೊಂಡಿದ್ದೆ ಅಂತ ಕೇಳ್ತಾಳೆ. ಅದಕ್ಕೆ ಶ್ರೇಷ್ಠ, ನಾ ಏನು ಮಾಡಿದೆ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಕೋಪ ಬಂದರೂ ಶ್ರೇಷ್ಠ ಕಪಾಳಕ್ಕೆ ಹೊಡಿತಾಳೆ. ಅದಕ್ಕೆ ಕೋಪದಲ್ಲಿ ಶ್ರೇಷ್ಠ ಏ ಅಂತ ಕೂಗ್ತಾಳೆ. ಭಾಗ್ಯ ಇನ್ನೂ ಕೋಪ ಬಂದು ನಾಲ್ಕೈದು ಏಟು ಹೊಡಿತಾಳೆ. ಈಗ ನೆನಪಾಯ್ತಾ ಏನು ಮಾಡಿದ್ದೀಯ ಅಂತ? ಇವತ್ತು ಏನೇನಾಗಿದೆಯೋ ಅದಕ್ಕೆ ನೀನೇ ಕಾರಣ ಅಂತ ನನಗೆ ಗೊತ್ತು. ಅದ್ಯಾವುದೋ ಹುಡುಗಿನ ನಿನ್ನ ಕೆಲಸಕ್ಕೆ ಬಳಸ್ಕೊಂಡಿದ್ಯಲ್ಲ, ಅವಳೇ ಸತ್ಯ ಏನು ಅಂತ ಹೇಳಿದ್ಲು ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠಗೆ ಭಯ ಆಗುತ್ತೆ. ಶ್ರೇಷ್ಠ ಹಾಕಿರೋ ಬ್ಯಾಗ್ನ ಕಿತ್ಕೊಂಡು ಅದರಲ್ಲಿರೋ ದುಡ್ಡನ್ನು ತಗೊಂಡು, ಇದು ನಾ ಮಾಡಿರೋ ಅಡುಗೆಗೆ ಸಿಗಬೇಕಾಗಿರೋ ಪೇಮೆಂಟ್, ಇದನ್ನು ನಾನು ತೊಗೊಂಡಿದ್ದೀನಿ, ಇವತ್ತಷ್ಟೇ ಅಲ್ಲ ಯಾವತ್ತಿದ್ರೂ ಅಷ್ಟೇ, ಈ ಭಾಗ್ಯಗೆ ಏನು ಬೇಕೋ ಅದನ್ನೇ ಪಡ್ಕೊಂಡೇ ಪಡ್ಕೋತಾಳೆ, ತುಂಬ ಕೋಪದಲ್ಲಿ ಹೇಳಿ ಹೋಗ್ತಾಳೆ. ಶ್ರೇಷ್ಠನ ಮೇಲೆ ಕೈ ಮಾಡ್ತೀಯ ನೀನು ಅಂತ ತಾಂಡವ್ ಕೇಳ್ತಾನೆ. ಅದಕ್ಕೆ ಭಾಗ್ಯ, ಅಯ್ಯೋ ತಾಂಡವ್ ಅವರೇ, ಶ್ರೇಷ್ಠ ನನ್ನ ಕೈಯಲ್ಲಿ ಹೊಡೆತ ತಿನ್ನೋದು ಹೊಸದಾ ಹೇಳಿ ಅಂತ ಕೇಳ್ತಾಳೆ. ಅದಕ್ಕೆ ಗುಂಡಣ್ಣ, ಅಮ್ಮ ಸೂಪರ್ ಅಮ್ಮ, ಇದು ನಮ್ಮಮ್ಮ ಅಂದರೆ ಸೂಪರ್ ನೀನು ಅಂತಾನೆ. ಅದಕ್ಕೆ ತಾಂಡವ್, ತನ್ಮಯ್ ಸುಮ್ಮನೆ ಇರು ಅಂತಾನೆ. ಅದಕ್ಕೆ ಭಾಗ್ಯ, ಏನ್ರಿ ನನ್ನ ಮೇಲೆ ಇರೋ ಕೋಪನ ಮಗು ಮೇಲೆ ಯಾಕೆ ತೀರಿಸ್ಕೋತೀರಾ ಅಂತ ಭಾಗ್ಯ ಕೇಳ್ತಾಳೆ. ಅದಕ್ಕೆ ತಾಂಡವ್, ಏನು ಒಂದು ಸಲ ಗೆದ್ಬಿಟ್ಟೆ ಅಂತ ದಿಮಾಕ್ ಬಂತಾ ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ, ಒಂದು ಸಲ ನಾ ಯಾಕೆ ತಾಂಡವ್ ಅವರೇ ನಿಮಗೆ ಲೆಕ್ಕ ಬರಲ್ವಾ? ಬೇಕಾದರೆ ನೀವು ಮತ್ತು ನಿಮ್ಮ ಹೆಂಡತಿ ಶ್ರೇಷ್ಠ ಕೂತ್ಕೊಂಡು ಲೆಕ್ಕ ಹಾಕಿ, ನಿಮ್ಮ ಮುಂದೆ ಎಷ್ಟು ಸಲ ಗೆದ್ದಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ತಾಂಡವ್, ಈ ಭಾಗ್ಯ ಸೋತು ಗುಂಡಣ್ಣ ಫೀಸ್ ಕಟ್ಟೋಕ್ಕಾಗದೆ ನಿಮ್ಮ ಮುಂದೆ ತಲೆ ತಗ್ಗಿಸಿ ನಿಲ್ತಾಳೆ ಅಂತ ನೀವು ಕಾಯ್ತಿದ್ದೀರಾ. ಈ ನಿಮ್ಮ ಕನಸು ನನಸಾಗಿಯೇ ಉಳಿತೆ. ಈ ಭಾಗ್ಯ ಯಾವುದೇ ಕಾರಣಕ್ಕೂ ನಿಮ್ಮಂಥವ್ರ ಮುಂದೆ ತಲೆ ತಗ್ಗಿಸೋ ಮಾತೇ ಇಲ್ಲ. ಆದರೂ ಪಾಪ ನನ್ನ ಸೋಲನ್ನ ನೋಡಬೇಕು ಅಂತ ಬಂದವರು ನನ್ನ ಗೆಲುವು ನೋಡೋ ಹಾಗೆ ಆಯಿತು ಅಲ್ಲ, ಆ ನಿಮ್ಮನ್ನು ನೆನೆಸ್ಕೊಂಡ್ರೆ ಅಯ್ಯೋ ಅಂತ ಅನಿಸುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್ಗೆ ಕೋಪ ಬಂದು ಏ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಭಾಗ್ಯ, ತಾಂಡವ್ ಅವರೇ, ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಗುಂಡಣ್ಣ ವಿಸಿಲ್ ಹೊಡೆದಾಗ ಅವನಿಗೆ ಏನು ಹೇಳಿದ್ರಿ ಏನು ಗುಂಡಣ್ಣ, ಅದು ಸುಮ್ಮನೆ ಇರು ಅಂತ ಅಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಅದೇ ಸುಮ್ಮನೆ ಇರಿ ಪಾಪ, ಮೊನ್ನೆ ನಾನು ಮಂಗನ ಥರ ಕುಣಿತೀನಿ ಅಂತ ನೋಡೋಣ ಅಂತ ಬಂದ್ರಲ್ಲ, ಕುಣಿಯೋದನ್ನು ನೋಡೋಕ್ಕೆ ಆಗಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಆದರೆ ಇವತ್ತು ನಾನು ಗೆದ್ದು ಖುಷಿಯಲ್ಲಿ ಕುಣಿತಾಡ್ತಿದ್ದೀನಿ, ಸರಿನಾ? ಸಾರಿ, ಇಂಪಾರ್ಟೆಂಟ್ ವಿಷಯ ಹೇಳೋದನ್ನೇ ಮರ್ತುಬಿಟ್ಟೆ. ನಿಮ್ಮ ಹೆಂಡತಿ ಶ್ರೇಷ್ಠ ಇದ್ದಾರಲ್ವ, ಅವರಿಗೆ thanks ಹೇಳೋದನ್ನು ಮರಿಬೇಡಿ. ಎರಡು ವಿಷಯ. ಮೊದಲನೇದು ಏನು ಅಂದರೆ, ಇವತ್ತು ಅವರಿಂದ ನಾನು ಅಡುಗೆ ಮಾಡೋ ಥರ ಆಯಿತು. ಆ ಅಡುಗೆನ ಅವಳು ಬೇಡ ಅಂತ ಹೇಳಿದ್ಲು. ಆದರೆ ಆ ಅಡುಗೆನ ಅನಾಥಾಶ್ರಮದ ಮಕ್ಕಳು ನೆಮ್ಮದಿಯಾಗಿ ತಿಂತಾರೆ. ಏನು ಗೊತ್ತಾ ತಾಂಡವ್ ಅವರೇ, ಒಳ್ಳೆ ಊಟ ತಿನ್ನೋಕ್ಕೂ ಯೋಗ್ಯತೆ ಬೇಕು. ಎರಡನೇ ವಿಷಯ ಏನು ಅಂದರೆ, ನಾನು ಹಾಗೆ ಬಂದು ಫೀಸ್ ಕಟ್ಟಿ ಹೋಗಿದ್ರೆ ನನಗೆ ಮಜಾನೇ ಬರ್ತಿರಲಿಲ್ಲ. ಆದರೆ ಇವಾಗ ನೋಡಿ ಸಖತ್ ಮಜಾ ಬರ್ತಿದೆ. ಫೀಸ್ ಕಟ್ಟಿದ್ದಕ್ಕೆ ಬರಲ್ಲ ಬಾಯ್ ಬಾಯ್ ಅಂತ ಹೇಳಿ ತನ್ಮಯಿ ಮತ್ತು ಭಾಗ್ಯ ಹೋಗ್ತಾರೆ. ಈ ಕಡೆ ತಾಂಡವ್ಗೆ ತುಂಬ ಕೋಪ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಧನ್ಯವಾದಗಳು.